ಸ್ಟಡೀಸ್ ನೋಡಿದ್ರೆ ವಿಂಟರಲ್ಲಿ heart attack ಆಗೋದು ಜಾಸ್ತಿ. ಯಾರು ರೆಗ್ಯುಲರ್ ಎಕ್ಸಸೈಸ್ ಮಾಡ್ತಿರ್ತಾರೋ ಅವ್ರು ಎಕ್ಸಸೈಸ್ ಮಾಡಲ್ಲ. Too much of more amount of non veg food, oily food winter ಸೀಸನ್ಲಿ ಸಾಮಾನ್ಯವಾಗಿ ಜಾಸ್ತಿ ಆಗುತ್ತೆ. Smoking and alcoholism it increases to keep your body warm. ವಿಂಟರ್ಸಲ್ಲಿ ನೀವು ಅಬ್ಸರ್ವ್ ಮಾಡಿ, you will end up taking more oily food, more outside food, more junk food and more non vegetarian food. ನಾವು ನೋಡಿ, ನಾವು currently we're in the generation of evidence based medicine. ಸ್ವಲ್ಪ ಮೈನರ್ ಸ್ಟಡೀಸ್ ಇದಾವೆ, ವಿಟಮಿನ್ ಡಿ ಕಮ್ಮಿ ಆದಾಗ ಹಾರ್ಟಲ್ಲಿ heart attack ಆಗೋದು, ಹಾರ್ಟ್ ಫೇಲಿಯರ್ ಆಗೋ ಚಾನ್ಸಸ್ ಇದೆ ಅಂತ. ಮಧ್ಯಾಹ್ನ ಸಂಜೆ ಹೋದ್ರೂ ಸರಿ, ಸ್ವಲ್ಪ vitamin D exposure, sun exposure ಇರಬೇಕು. ಹೇಗೆ ಹಾರ್ಟಿನ ರಕ್ತನಾಳ ಕನ್ಸ್ಟ್ರಿಕ್ಟ್ ಆಗುತ್ತೋ, ಬಾಡಿದ ಬೇರೆ ಎಲ್ಲ ರಕ್ತನಾಳ ಕನ್ಸ್ಟ್ರಿಕ್ಟ್ ಆಗುತ್ತೆ, ನ್ಯಾರೋ ಡೌನ್ ಆಗುತ್ತೆ. ಆವಾಗ ಪ್ರೆಷರ್ ಬಾಡಿದು ಇನ್ಕ್ರೀಸ್ ಆಗುತ್ತೆ. ವಿಂಟರ್ಸಲ್ಲಿ ಎಕ್ಸಸೈಸ್ ಮಾಡುವಾಗ, ಎಸ್ಪೆಷಲಿ ಓಪನ್ ಸ್ಪೇಸ್ ಹೊರಗಡೆ ವಾಕಿಂಗ್ ಗಿಕಿಂಗ್ ಹೋದಾಗ ಕೀಪ್ your self warm. ಈಗ ನಾನು ಪ್ರಾಕ್ಟೀಸಲ್ಲಿ ನೋಡ್ತಾ ಇದ್ದೀನಿ, age is not at all a criteria. ನಾವು ಹೆಂಗಿದ್ದೀವಿ, ನಮಗೇನೂ ಆಗಲ್ಲ, ನಾವು ಬೇಕಾ ಬಿಟ್ಟು ಮಾಡ್ತೀವಿ ಅಂತ ಅಂದ್ಕೊಂಡಿದ್ರೆ that is the huge mistake you are making. ವಿಂಟರ್ಸಲ್ಲಿ ಸುಮಾರು ಜನ ಟ್ಯಾಬ್ಲೆಟ್ ಮಿಸ್ ಮಾಡ್ಕೊಂಡ್ಬಿಡ್ತಾರೆ, ಅದು ಮಾಡಬಾರ್ದು. Asthma, C O A D, wheezing, bronchitis ಇದೆಲ್ಲ ವಿಂಟರಲ್ಲಿ ಎಕ್ಸಸರ್ಬೇಟ್ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಲಂಗಲ್ಲಿ ಆಕ್ಸಿಜನ್ ಎಕ್ಸ್ ಎಕ್ಸ್ಚೇಂಜಲ್ಲಿ ತೊಂದರೆ ಆಗಿ ಹಾರ್ಟ್ ಮೇಲೆ ಲೋಡ್ ಬೀಳುತ್ತೆ. Three A M to five A M devil's hour ಅಂತೀವಿ. There is a reason we call that. ಗಂಡು ಮಕ್ಕಳಲ್ಲಿ ಹೆಣ್ಮಕ್ಕಳಕ್ಕಿಂತ ಜಾಸ್ತಿ ರಿಸ್ಕ್ ಇದೆ heart attack ಆಗೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಚಳಿಗಾಲ ಬಂತು ಅಂತ ಹೇಳಿದ್ರೆ ಶೀತ, ಕೆಮ್ಮು, ನೆಗಡಿ ಒಂದ್ ಕಡೆ ಆದ್ರೆ ಇನ್ನು ಹೃದಯಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾನೆ ಹೋಗ್ತವೆ. ಕಾಮನ್ ಆಗಿ ನಾವು ಕೇಳಿರ್ತೀವಿ, ಸೊ winter ಸೀಸನ್ ಅಲ್ಲಿ heart attack ಕೇಸಸ್ಗಳು ಜಾಸ್ತಿ ಆಗ್ತವೆ ಅಂತ. ಸೊ ಯಾವ ಕಾರಣಕ್ಕೋಸ್ಕರ ಈ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ, ಚಳಿಗಾಲಕ್ಕೂ ನಮ್ಮ ಹೃದಯದ ಆರೋಗ್ಯಕ್ಕೂ ಯಾವ ರೀತಿಯಾಗಿ ಸಂಬಂಧ ಇದೆ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Pavan Kumar P Rasalkar, consultant interventional cardiologist, Manipal Hospitals, Kanakapura Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, winter ಸೀಸನ್ ಅಂದರೆ ಚಳಿಗಾಲ ಬಂತು ಅಂತ ಹೇಳಿದ್ರೆ ಕೆಲವರಿಗೆ ಕೆಲವೊಬ್ಬರಿಗೆ ತುಂಬ ಖುಷಿ ಆಗುತ್ತೆ, ಸೊ ಸೀಸನ್ ಚೇಂಜ್ ಆಗ್ತಾ ಇದೆ ಅಂತ. ಇನ್ನು ಮಕ್ಕಳಲ್ಲಿ ನೋಡೋದಾದ್ರೆ ಹೆಚ್ಚಾಗಿ ಚಳಿ, ಜ್ವರ, ಶೀತ, ಕೆಮ್ಮು ಇದೆಲ್ಲ ಬರುತ್ತೆ. ಆದರೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಚಳಿ ಟೈಮಲ್ಲಿ ಹಾರ್ಟಿಗೆ ಸಂಬಂಧಿಸಿದಂಥ ಸಮಸ್ಯೆ ಹೆಚ್ಚಾಗಿ ಬರುತ್ತೆ ಹೇಳ್ತಾರೆ. ಸೊ winter ಸೀಸನಲ್ಲಿ heart attack risk ಜಾಸ್ತಿ ಅಂತಾರೆ. ಇದರ ಹಿಂದೆ ಏನಾದರೂ ಸೈಂಟಿಫಿಕ್ ರೀಸನ್ ಇದೆಯಾ ಡಾಕ್ಟರ್, ಅಥವಾ ಇದು ಜಸ್ಟ್ ಒಂದು ಟಾಕ್ ಅಷ್ಟೇನಾ ಅಂತ?
ಇಲ್ಲ, ಇದರಲ್ಲಿ ಇದ್ರ ಇದು firstly it is truth.
Hmm
Winter ಸೀಸನ್ಸಲ್ಲಿ heart attack ಜಾಸ್ತಿ ಆಗ್ತವೆ. There is lot of data to back that. ನಾವೆಲ್ಲ ಸ್ಟಡೀಸ್ ನೋಡಿದ್ರೆ ವಿಂಟರಲ್ಲಿ heart attack ಆಗೋದು ಜಾಸ್ತಿ. ಎರಡನೇ ಪಾಯಿಂಟು, ಏನು ರೀಸನ್ ಇದೆ? ಏನಾದರೂ ಆದರೆ ಅದಕ್ಕೆ ರೀಸನ್ ಬೇಕಲ್ವಾ? ಸೊ ಏನಾಗುತ್ತೆ ವಿಂಟರಲ್ಲಿ ಅಂದರೆ, there are two kind of effect. One is direct effect on the heart of the cold weather. ಹಾರ್ಟಿಂದು ರಕ್ತನಾಳ, ಕೊರೊನರಿ ಆರ್ಟರೀಸ್ ಅಂತೀವಿ, ಚಳಿಗಾಲದಲ್ಲಿ ಅದು ಕನ್ಸ್ಟ್ರಿಕ್ಟ್ ಆಗ್ತವೆ, ನ್ಯಾರೋ ಡೌನ್ ಆಗ್ತವೆ, which predisposes to more chances of the plaque rupture. ಒಳಗಡೆ ಬ್ಲಾಕೇಜ್ ಇದ್ದಿದ್ದು ಹಾರ್ಟ್ ಅಟ್ಯಾಕಲ್ಲಿ ಕನ್ವರ್ಟ್ ಆಗೋದು, ಅದು ಕನ್ಸ್ಟ್ರಿಕ್ಟ್ ಆದಾಗ ಚಾನ್ಸಸ್ ಜಾಸ್ತಿ. ಇದು direct effect of winter on the heart. Indirect effect ಏನಾಗುತ್ತೆ ವಿಂಟರಲ್ಲಿ? ಲೈಫ್ ಸ್ಟೈಲ್ ಚೇಂಜಸ್ ಆಗಿಬಿಡುತ್ತೆ. ಯಾರು ರೆಗ್ಯುಲರ್ ಎಕ್ಸಸೈಸ್ ಮಾಡ್ತಿರ್ತಾರೋ ಅವ್ರು ಎಕ್ಸಸೈಸ್ ಮಾಡಲ್ಲ. ಊಟದಲ್ಲಿ ವ್ಯತ್ಯಾಸ ಬರುತ್ತೆ. Too much of more amount of non veg food, oily food winter ಸೀಸನ್ಲಿ ಸಾಮಾನ್ಯವಾಗಿ ಜಾಸ್ತಿ ಆಗುತ್ತೆ.
ಆಮೇಲೆ bad habits, smoking and alcoholism, it increases to keep your body warm. So ಇವೆಲ್ಲ ಇಂಡೈರೆಕ್ಟ್ ಫ್ಯಾಕ್ಟರ್ಸ್ಗಳೂ ಎಫೆಕ್ಟ್ ಆಗ್ತವೆ. ಅದ್ರ ಮೂಲಕನೂ heart attack ಚಾನ್ಸಸ್ ಆಗೋದು, heart attack ಆಗೋ ಚಾನ್ಸಸ್ಸು ವಿಂಟರ್ ಸೀಸನ್ಸಲ್ಲಿ ಜಾಸ್ತಿ ಆಗುತ್ತೆ.
ಓಕೆ ಓಕೆ ಫಿಸಿಕಲಿ ಆಕ್ಟಿವ್ ಆಗಿರೋದು ಕೂಡ ಕಡಿಮೆ ಆಗುತ್ತಲ್ಲ ಈ ಸೀಸನಲ್ಲಿ.
ಹೌದು
ಅಂದರೆ ಮನೆಯಿಂದ ಹೊರಗೆ ಹೋಗೋದೇ ಕಷ್ಟ ಅನ್ಸ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಈಗ last two days back, three days back Bangalore ವೆದರಲ್ಲೇ ನಮ್ಗೆ ಆ ಥರ ಫೀಲ್ ಆಗಿತ್ತು, ಎಲ್ಲೂ ಹೊರಗಡೆ ಹೋಗೋದು ಬೇಡ ಅನ್ನೋ ಥರ ಆಗಿತ್ತು. ಸೊ ವಿಂಟರಲ್ಲಿ ಒಂದು ಕಡೆ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗುತ್ತೆ, ಹೌದು. ಇನ್ನೊಂದು ಕಡೆ ಫುಡ್ಡಲ್ಲಿ ಹೇಳಬೇಕಾದ್ರೆ ಚಳಿ ಟೈಮ್ ಬಂತು ಅಂತ ಹೇಳಿದ್ರೆ ಹೆಚ್ಚು ಬಜ್ಜಿ ಬೋಂಡ ತಿನ್ನೋಣ ಅಂತ ಆಸೆ ಆಗ್ಬಿಡುತ್ತೆ. ಸೊ ಆ ಥರ ಆಯಿಲಿ ಫುಡ್ಡು ಎಫೆಕ್ಟ್ ಆಗುತ್ತೆ ಅಂತನಾ?
ಹೌದು, ಊಟನೂ ಎಫೆಕ್ಟ್ ಆಗುತ್ತೆ.
ಹ್ಞೂ
ವಿಂಟರ್ಸಲ್ಲಿ ನೀವು ಅಬ್ಸರ್ವ್ ಮಾಡಿ, you will end up taking more oily food, more outside food, more junk food and more non vegetarian food to just to keep your body warm.
ಹ್ಞೂ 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 Okay okay ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಈಗ ವೈಟಮಿನ್ ಡಿ, ಸೂರ್ಯನ ಬೆಳಕು ಜಾಸ್ತಿ ಇದ್ದಾಗ ನಮಗೆ ಸೂರ್ಯನ ಕಿರಣದಲ್ಲಿ ವೈಟಮಿನ್ ಡಿ ಸಿಗುತ್ತೆ ಅಂತ ಹೇಳ್ತಾರೆ.
ಇದರಿಂದನೂ indirect ಆಗಿ ಎಫೆಕ್ಟ್ ಆಗುತ್ತೆ.
ಸೊ ವಿಂಟರಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ, ಈ ಒಂದು ಸಿಗುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ವಿಂಟರಲ್ಲಿ ವೈಟಮಿನ್ ಡಿ ಕಡಿಮೆ ಆಗುತ್ತಾ? ಸೊ ವೈಟಮಿನ್ ಡಿ ಕಡಿಮೆ ಆಗೋದು ಹಾರ್ಟ್ ಹೆಲ್ತ್ನ ಮೇಲೆ ಪರಿಣಾಮ ಬೀರುತ್ತಾ ಹೇಗೆ ಅಂತ?
ವೈಟಮಿನ್ ಡಿ heart ಹೆಲ್ತ್ ಮೇಲೆ ಒಂದು ಮೈನರ್ ಎಫೆಕ್ಟ್ ಇದೆ. ಇಫ್ ನಾವು ನೋಡಿ, ನಾವು currently we're in the generation of evidence based medicine studies ಇರ್ತವೆ, ಅದು ಆದಮೇಲೆ ನಾವು ಹೇಳೋದು ಇದು ಮಾಡಬೇಕು ಮಾಡಬಾರ್ದು ಅಂತ. ಆ ಥರ ನಾವು ಸೈಂಟಿಫಿಕ್ ಸ್ಟಡೀಸ್ ನೋಡಿದ್ರೆ ಸ್ವಲ್ಪ ಮೈನರ್ ಸ್ಟಡೀಸ್ ಇದ್ದಾವೆ, ವಿಟಮಿನ್ ಡಿ ಕಮ್ಮಿ ಆದಾಗ ಹಾರ್ಟಲ್ಲಿ heart attack ಆಗೋದು, ಹಾರ್ಟ್ ಫೇಲಿಯರ್ ಆಗೋ ಚಾನ್ಸಸ್ ಇದೆ ಅಂತ. ಬಟ್ ಯಾವುದು major evidence as of now ಅದ್ರ ಬಗ್ಗೆ ಇಲ್ಲ. ಬಟ್ ನಾವೇನು ಅಡ್ವೈಸ್ ಮಾಡ್ತೀವಿ ಅಂದರೆ, yes, vitamin D as a vitamin is very important in functioning of all the aspects of the body, including heart. So winter ಸೀಸನ್ಸಲ್ಲೂ ನೀವು ಸ್ವಲ್ಪ ಸನ್ ಎಕ್ಸ್ಪೋಜರ್ ಮಾಡ್ಕೋಬೇಕು. ನೀವು ಬೆಳಗ್ಗೆ ಹೋಗೋದು ಅವಶ್ಯಕತೆ ಇಲ್ಲ, ತುಂಬ ಚಳಿ ಇರುತ್ತೆ. ಮಧ್ಯಾಹ್ನ ಸಂಜೆ ಹೋದ್ರೂ ಸರಿ, ಸ್ವಲ್ಪ vitamin D exposure, sun exposure ಇರಬೇಕು.
ಓಕೆ, ಬಿ ಪಿ ಪ್ರಾಬ್ಲಮ್ಸಲ್ಲಿ ಫ್ಲಕ್ಚುಯೇಟ್ ಆಗುತ್ತಾ ವಿಂಟರ್ ಸೀಸನಲ್ಲಿ ಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ?
ಹೌದು, ಬಿ ಪಿ ಸ್ಪೈಕ್ಸು ತುಂಬ ಕಾಮನ್. ಲೈಕ್ heart attack ಹೆಂಗೆ ಜಾಸ್ತಿ ಆಗುತ್ತಲ್ಲ, ಬಿ ಪಿ ಸ್ಪೈಕಪ್ ಆಗೋ ಚಾನ್ಸಸ್ಸು ವಿಂಟರ್ಸಲ್ಲಿ ಜಾಸ್ತಿ. And the same scientific reason, ಹೇಗೆ ಹಾರ್ಟಿನ ರಕ್ತನಾಳ ಕನ್ಸ್ಟ್ರಿಕ್ಟ್ ಆಗುತ್ತೋ ಬಾಡಿದು ಬೇರೆ ಎಲ್ಲ ರಕ್ತನಾಳ ಕನ್ಸ್ಟ್ರಿಕ್ಟ್ ಆಗುತ್ತೆ, ನ್ಯಾರೋ ಡೌನ್ ಆಗುತ್ತೆ, ಆವಾಗ ಪ್ರೆಷರ್ ಬಾಡಿದು ಇನ್ಕ್ರೀಸ್ ಆಗುತ್ತೆ.
ಓಕೆ ಓಕೆ ಈಗ ಕೆಲವರಿಗೆ ಆಲ್ರೆಡಿ ಹೆಲ್ತ್ ಇಶ್ಯೂಸ್ ಇರುತ್ತೆ, ಬಿ ಪಿ, ಡಯಾಬಿಟೀಸ್, ಥೈರಾಯ್ಡ್, ಅಥವಾ ಆಫ್ಟರ್ ಫಿಫ್ಟಿ ಅಂದರೆ ಐವತ್ತು ವರ್ಷ ಮೇಲ್ಪಟ್ಟವರು ತುಂಬ ಜನ ಇರ್ತಾರೆ. ಸೊ ಅಂಥವರು ಚಳಿ ಟೈಮಲ್ಲಿ ತಮ್ಮ ಹಾರ್ಟ್ ಹೆಲ್ತನ್ನು ಯಾವ ರೀತಿಯಾಗಿ ಕಾಪಾಡ್ಕೋಬೇಕಾಗುತ್ತೆ ಅಂತ?
ಸೇಮ್ ಥಿಂಗ್ಸ್ ನೀವು ಏನು ನಾನ್ ವಿಂಟ್ರಲ್ಲಿ ಮಾಡ್ತೀರೋ ಅದೇ ಸೇಮ್ ಅಡ್ವೈಸು, ಸ್ಪೆಷಲ್ ಅಡ್ವೈಸ್ ಏನಿಲ್ಲ. ಅಡ್ವೈಸ್ ಏನಿರುತ್ತಂದರೆ ವಿಂಟರಲ್ಲಿ ನೀವು ಅದು ಮಾಡಲ್ಲ, that is the thing. So ಅದನ್ನು ನೀವು ಕರೆಕ್ಟಾಗಿ ಮಾಡಬೇಕು. ಎಕ್ಸರ್ಸೈಸು, ವಾರ್ಮ್ ಕ್ಲೋತ್ಸ್ ಹಾಕ್ಕೊಂಡು ಎಕ್ಸರ್ಸೈಸ್ ಮಾಡಿ. ತುಂಬ ಹೊರಗಡೆ ಚಳಿ ಇರುತ್ತೆ, ಎಕ್ಸ್ಟ್ರೀಮ್ ಚಿಲ್ ವೆದರ್ ಎಕ್ಸ್ಪೋಸರ್ ಆದರೂ ಪ್ರಾಬ್ಲಮ್ಮು. ಸೊ ವಿಂಟರ್ಸಲ್ಲಿ ಎಕ್ಸರ್ಸೈಸ್ ಮಾಡುವಾಗ ಎಸ್ಪೆಷಲಿ ಓಪನ್ ಸ್ಪೇಸ್ ಹೊರಗಡೆ ವಾಕಿಂಗ್ ಗಿಕಿಂಗ್ ಹೋದಾಗ keep yourself warm, use the adequate clothing. ಒಂದನೇದು. ಡೈಟ್ ಬಗ್ಗೆ ಕೇರ್ಫುಲ್ ಇರಬೇಕು. ಮೂರನೇದು, ಆಲ್ಕೋಹಾಲ್ ಕನ್ಸಂಪ್ಷನ್ ವಿಂಟರ್ ಅಂತ ಜಾಸ್ತಿ ಮಾಡಬಾರ್ದು. Actually alcohol is not required for any healthy effect of the body at all. The best advice we give is not to consume. But ಇಲ್ಲ ನಿಮ್ಗೆ ಏನೋ ತೀರಾ ಮಾಡಲೇಬೇಕು, ಆದರೂ ಕಂಟ್ರೋಲ್ ಮಾಡಬೇಕು, probably not more than once a week. ಅದಾದಮೇಲೆ some subset of people, sugar ಇದೆ, ಬಿ ಪಿ ಇದೆ, ಕೊಲೆಸ್ಟ್ರಾಲ್ ಇದೆ, B tablets time to time ಕರೆಕ್ಟಾಗಿ ತೊಗೋಬೇಕು. ನಿಮ್ಗೆ ಆಲ್ರೆಡಿ heart attack ಆಗಿತ್ತು ಅಂದರೆ ಬ್ಲಡ್ ಥಿನ್ನರ್ಸ್ ಇರುತ್ತೆ. ವಿಂಟರ್ಸಲ್ಲಿ ಎಸ್ಪೆಷಲಿ ಇದು ಬ್ಲಡ್ ಥಿನ್ನರ್ಸು ಮಿಸ್ ಆಗಬಾರ್ದು.
ಓಕೆ, ಸೊ ಈ ಥರ ಹೆಲ್ತ್ ಇಶ್ಯೂ ಇದ್ದವರು ಜಾಗರೂಕರಾಗಿರಬೇಕು ಅಂತ ಹೇಳಿದ್ರೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ, ನನಗೆ ಬಿ ಪಿ ಶುಗರು ಏನೂ ಇಲ್ಲ, ಥೈರಾಯ್ಡ್ ಇಶ್ಯೂಸ್ ಏನೂ ಇಲ್ಲ, ನಾನು ಯಂಗ್ ಆಗಿದ್ದೀನಿ, ಸೊ ಒಂದು ಟ್ವೆಂಟಿ ತರ್ಟಿ ಈ ಏಜ್ ಗ್ರೂಪಲ್ಲಿ ಇರೋರು ಸೊ ಬೇಕಾಬಿಟ್ಟಿಯಾಗಿ ಇರ್ಬೋದಾಗದೆ ಅಥವಾ ಅವರು ಕೇರ್ ತಗೋಬೇಕಾಗುತ್ತಾ ಅಂತ?
ಡೆಫಿನೆಟ್ಲಿ ಕೇರ್ ತೊಗೋಬೇಕಾಗತ್ತೆ. ನೀವು ಏಜ್ ಬಗ್ಗೆ ಮಾತಾಡಿದ್ರಿ, ನೀವು ಹೇಳ್ತೀವಿ ಜಸ್ಟು ಇನ್ನೊಂದು ಹಾ ಕಾರ್ಡಿಯಾಲಜಿ ಮುಗಿಸಿ ಇದು ಟೆಂತ್ ಇಯರು. ನಾನು ಯಾವಾಗ ಕಾರ್ಡಿಯಾಲಜಿ ಜಾಯಿನ್ ಆಗಿದ್ದೆ, ಎಮ್ ಬಿ ಬಿ ಎಸ್ ಪಾಸಾಗಿ ಎಮ್ ಡಿ ಅಂದ್ಕೊಳ್ಳಿ, ಯಾವಾಗ ಯಂಗ್ heart attack ಅಂದರೆ ಲೆಸ್ ದೆನ್ ಸಿಕ್ಸ್ಟಿ ಇಯರ್ಸ್ ಅಂತಿದ್ರು. This is like fifteen twenty years back. ಆಮೇಲೆ ಲಾಸ್ಟ್ ಟೆನ್ ಇಯರ್ಸಲ್ಲಿ ನೋಡಿದ್ವಿ ಯಂಗ್ heart attack ಅಂದರೆ ಲೆಸ್ ದೆನ್ ಫೋರ್ಟಿ ಅಂತ. ಈಗ ನಾನು ಜ ಪ್ರಾಕ್ಟೀಸಲ್ಲಿ ನೋಡ್ತಾ ಇದ್ದೀನಿ, age is not at all a criteria. Twenty years twenty five ಇಯರ್ಸ್ಗೆ ನಾವು heart attack ನೋಡ್ತಾ ಇದ್ದೀವಿ. ಸೊ ನೀವು ಯಂಗ್, ನಾವು ಹೆಂಗಿದ್ದೀವಿ, ನಮಗೇನೂ ಆಗಲ್ಲ, ನಾವು ಬೇಕಾಬಿಟ್ಟಿ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದರೆ that is the huge mistake you are making. ನೀವು ಎಷ್ಟೇ ಯಂಗ್ ಆಗಿರ್ಬೋದು, ಲೈಫ್ ಸ್ಟೈಲ್ ಚೇಂಜಸ್ಸು, ಊಟದ ಕಡೆ ಗಮನ, exercise, avoidance of bad habits is very important. If not more important than for old age, equally important ಅಂತ ನಾನು ಹೇಳ್ಬೋದು.
ಓಕೆ, ಹೈಪೋಥೈರಾಯ್ಡಿಸಮ್ಗೂ ವಿಂಟರ್ಗೂ ಹಾರ್ಟ್ ಹೆಲ್ತ್ಗೂ ಹೇಗೆ ಕ್ಲೋಸ್ ಕನೆಕ್ಷನ್ ಇದೆ ಅಂತ?
ಹೈಪೋಥೈರಾಯ್ಡಿಸಮ್ ಯೂಶಲಿ heart attack ಮಾಡಲ್ಲ.
ಹ್ಞೂ
ಅದು ಏನು ಮಾಡುತ್ತೆ ಅಂದರೆ heart enlargement, especially uncontrolled hypothyroidism ಇತ್ತು ಅಂದರೆ heart failure and dilated cardiomyopathy ಅಂತೀವಿ ಒಂದನೇದು. ಎರಡನೇದು ಹಾರ್ಟ್ ಪಕ್ಕದಲ್ಲಿ ಪರದೆ ಇರುತ್ತೆ, ಪೆರಿಕಾರ್ಡಿಯಮ್ ಅಂತ, ಅದರ ನಡುವೆ ವಾಟರ್ ಅಕ್ಯುಮುಲೇಷನ್ ಆಗೋದು, ಪೆರಿಕಾರ್ಡಿಯಲ್ ಎಫ್ಯೂಷನ್ ಅಂತೀವಿ. ಥೈರಾಯ್ಡು ಇದನ್ನೆಲ್ಲ ಮಾಡ್ಬೋದು, ಎಸ್ಪೆಷಲಿ ನಿಮ್ಮ ಥೈರಾಯ್ಡ್ ಲೆವೆಲ್ಸು ತುಂಬ ಲೋ ಇದ್ದಾಗ. ಸೊ ವಿಂಟರ್ಸಲ್ಲಿ ಟ್ಯಾಬ್ಲೆಟ್ಸ್ ಅದೆಲ್ಲ ಮಿಸ್ ಮಾಡಬಾರ್ದು. There is so lot of chances ವಿಂಟರ್ಸಲ್ಲಿ ಸುಮಾರು ಜನ ಟ್ಯಾಬ್ಲೆಟ್ ಮಿಸ್ ಮಾಡ್ಕೊಂಡ್ಬಿಡ್ತಾರೆ, ಅದು ಮಾಡಬಾರ್ದು. ಇಲ್ಲಾಂದರೆ ಥೈರಾಯ್ಡಿಂದ ಈ ಥರ ನಿಮಗೆ ಹಾರ್ಟ್ ಮೇಲೆ ಎಫೆಕ್ಟ್ ಆಗ್ಬೋದು.
ಓಕೆ, ಈ ಟೈಮಲ್ಲಿ ಅಸ್ತಮ ಕೂಡ ಜಾಸ್ತಿ ಆಗುತ್ತೆ ಅಲ್ವಾ ಡಾಕ್ಟರ್? ಈಗ ಬೇರೆ ಏನೂ ಸಮಸ್ಯೆ ಇಲ್ಲ, ಅಸ್ತಮ ಇದೆ, ಸೊ ಅಸ್ತಮ ಇರೋದ್ರಿಂದಾಗಿ ನನಗೆ heart attack risk ಬರಬಹುದು ಅಥವಾ ಉಸಿರುಗಟ್ಟಿ ಏನಾದರೂ ಪ್ರಾಬ್ಲಮ್ ಆಗಬಹುದು ಅಂತ ಆ ಥರ ಪ್ರಾಬಬಿಲಿಟಿ ಅಥವಾ ಆ ಚಾನ್ಸಸ್ ಇರುತ್ತಾ ಹೇಗೆ ಅಂತ?
ಹೌದು, ಈಗ ಹಾರ್ಟ್ ಪ್ರಾಬ್ಲಮ್ ಹೆಂಗೆ ವಿಂಟ್ರಲ್ಲಿ ಜಾಸ್ತಿನೋ, respiratory problems, asthma, C O A D, wheezing, bronchitis ಇದೆಲ್ಲ ವಿಂಟ್ರಲ್ಲಿ ಎಕ್ಸಸರ್ಬೇಟ್ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಸೊ ಆವಾಗ ಬಾ ಲಂಗಲ್ಲಿ ಆಕ್ಸಿಜನ್ ಎಕ್ಸ್ ಎಕ್ಸ್ಚೇಂಜಲ್ಲಿ ತೊಂದರೆ ಆಗಿ ಹಾರ್ಟ್ ಮೇಲೆ ಲೋಡ್ ಬೀಳುತ್ತೆ. ನಿಮ್ಮ heart has to work more harder and more faster and the blood pressure also rises. So ಆಸ್ತಮಾಗಿ ನಿಮಗೇನಾದರೂ ಇತ್ತು ಅಂದರೆ ಅದರದ್ದು ಏನು ಇನ್ಹೇಲರ್ಸ್ ಇದೆ ಅದು ಟೈಮ್ ಟು ಟೈಮ್ ತೊಗೋಬೇಕು, ಮತ್ತು ವಾರ್ಮ್ ಆಗಿರಬೇಕು. ಸೊ ಎಕ್ಸಾಸರ್ಬೇಟ್ ಆಯ್ತಂದರೆ ಹಾರ್ಟ್ ಮೇಲೆ ಒತ್ತಡ ಬೀಳೋ ಚಾನ್ಸಸ್ ಇರುತ್ತೆ.
ಓಕೆ, ಇನ್ನು heart attack ಟೈಮಿಂಗ್ಸನ್ನು ನೋಡೋದಾದರೆ ಅರ್ಲಿ ಮಾರ್ನಿಂಗ್ heart attack ಕೇಸ್ಗಳು ಜಾಸ್ತಿ ಆಗುತ್ತೆ ಹೇಳ್ತಾರೆ. ಈಗ winter ಸೀಸನ್ಗೆ ಅಂತ ಬಂದಾಗ ಅರ್ಲಿ ಮಾರ್ನಿಂಗಲ್ಲಿ ಪೀಕ್ ಟೈಮಲ್ಲಿ ಒಂದು ಐದು ಗಂಟೆ, ಆರು ಗಂಟೆ, ಏಳು ಗಂಟೆ ಅಷ್ಟೊತ್ತಿಗೆ ಜಾಸ್ತಿ ಮಂಜು ಇದೆ, ಜಾಸ್ತಿ ಚಳಿ ಇದೆ ಅಂದಾಗ heart attack risk ಜಾಸ್ತಿ ಇರುತ್ತಾ? ಒಂದೇಳೆ ಇತ್ತು ಅಂತ ಹೇಳಿದ್ರೆ ಇದರ ಹಿಂದೆ ಇರುವಂಥ ರೀಸನ್ಸ್ ಏನು ಅಂತ?
Three A M to five A M devil's hour ಅಂತೀವಿ. There is a reason we call that. Most of the heart attacks happen in this time, three A M to five A M.
Okay
That is a truth backed by lot of studies and evidence. ನಾವು ನಾವು ಪ್ರಾಕ್ಟೀಸಲ್ಲೂ ನೋಡ್ತೀವಿ, ಸುಮಾರು ಸಲ ರಾತ್ರಿ three A M four A M ನಮಗೆ ಕಾಲ್ ಬರುತ್ತೆ, ಮೇಜರ್ ಅಟ್ಯಾಕು, ಇಮಿಡಿಯೇಟ್ ಆ್ಯಂಜಿಯೋಪ್ಲಾಸ್ಟಿ ಮಾಡಬೇಕು ಬನ್ನಿ ಅಂತ. So that is a fact. ಈ ಟೈಮಲ್ಲಿ highest risk of heart attack ಇರುತ್ತೆ. ಕ್ವಶನ್ದು ಎರಡನೇ ಭಾಗ, ಸೈಂಟಿಫಿಕ್ ರೀಸನ್ ಏನು? ಅಗೇನ್ ಬಾಡಿದು ಸರ್ಕ್ಯಾಡಿಯನ್ ರಿದಮು ಮತ್ತು ಸ್ಲೀಪ್ ರಿದಮು. ಈ ಟೈಮಲ್ಲಿ ನೀವು ಎನ್ ಆರ್ ಇ ಎಮ್ ಇಂದ ಆರ್ ಇ ಎಮ್ ಸ್ಲೀಪ್ ಅಲ್ಲಿ ಹೋಗಿರ್ತೀರ. So rapid eye movement sleep ಅಂತೀವಿ. ಆವಾಗ ಬಾಡಿದು ಸ್ಟ್ರೆಸ್ ಲೆವೆಲ್ಸು ಸ್ವಲ್ಪ ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಹಾರ್ಮೋನ್ ಸರ್ಜಸ್ ಆಗುತ್ತೆ, ಬಿ ಪಿ ಇನ್ಕ್ರೀಸ್ ಆಗುತ್ತೆ. ನೀವು ಮಲ್ಕೊಂಡಿದ್ದೀರಾ, you are sleeping, you don't understand. But when this R E M sleep comes in, rapid eye movement sleep, there is lot of cortisol spikes, adrenaline spikes and B P fluctuations happen. ಅದಕ್ಕೋಸ್ಕರ ಈ ಟೈಮಲ್ಲಿ heart attack ಆಗೋ ಚಾನ್ಸಸ್ ಜಾಸ್ತಿ.
ಓಕೆ ಈಗ ಮಹಿಳೆಯರು ಪುರುಷರು ಅಂತ ಕನ್ಸಿಡರ್ ಮಾಡಿದಾಗ ಇಂಥ ಜೆಂಡರ್ಗೆ ಜಾಸ್ತಿ heart attack ಆಗುತ್ತೆ ಅಥವಾ ಬೇಗ heart attack ಆಗುತ್ತೆ ಅಂತ ಹೇಳೋದಕ್ಕಾಗುತ್ತಾ? ಯಾಕಂದರೆ ವುಮೆನಲ್ಲಿ ನಾನು ಕೇಳಿರೋ ಮಟ್ಟಿಗೆ, ಯಾಕಂದರೆ ಅವರಲ್ಲಿ ಹಾರ್ಮೋನ್ ಬಿಡುಗಡೆ ಆಗೋದ್ರಿಂದಾಗಿ ಮೆನೋಪಾಸ್ ಅದಕ್ಕಿಂತ ಮುಂಚೆವರೆಗೂ ಕೂಡ ಅವರಿಗೆ ಅಷ್ಟೊಂದು ರಿಸ್ಕ್ ಇರೋದಿಲ್ಲ ಹೇಳ್ತಾರೆ. ಆದರೆ winter ಬಂದಾಗ ಆ ರಿಸ್ಕ್ ಇರಬಹುದಾ ಹೇಗೆ ಅಂತ?
First part of the question, ಹೌದು, ಗಂಡು ಮಕ್ಕಳಲ್ಲಿ ಹೆಣ್ಮಕ್ಕಳಕ್ಕಿಂತ ಜಾಸ್ತಿ ರಿಸ್ಕ್ ಇದೆ heart attack ಆಗೋದು, ಈವನ್ ಟು ಡೇಟ್. ಬಟ್ ಈ ಗ್ಯಾಪು ನ್ಯಾರೋ ಡೌನ್ ಆಗ್ತಾ ಇದೆ each passing year. We are seeing more number of women also having heart related illness at an younger age.
ಹ್ಞೂ ಹ್ಞೂ
ನೀವು ತುಂಬ ಕರೆಕ್ಟಾಗಿ ಹೇಳಿದ್ರಿ. ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ವಿಮೆನ್ ಅವ್ರದ್ರಲ್ಲಿ ಈಸ್ಟ್ರೋಜನ್ ಜಾಸ್ತಿ ಇರುತ್ತೆ. ಆವಾಗ that has a very good protective effect on the heart. Menopause ಆದಮೇಲೆ ಸೇಮ್ ರಿಸ್ಕ್ ಇದೆ ಆಲ್ಮೋಸ್ಟು. ಬಟ್ ನಾವು ಇತ್ತೀಚೆಗೆ ಏನು ನೋಡ್ತಾ ಇದ್ದೀವಿ ಅಂದರೆ, ಈ ಮೆನ್ಸ್ಟ್ರೋ ರೀಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲೂ ವಿಮೆನ್ನಲ್ಲಿ heart attack chances are fast increasing. The other reasons for that are again same thing in women, stress, bad life style and bad habits even in women is increasing these days. All these are countering that good effect of the estrogen which that is giving.
Okay okay ಈಗ ವಿಂಟರಲ್ಲಿ ಸಡನ್ ಆಗಿ ಈಗ ಸಮ್ಮರ್ ಬಂತು, ಅದರಿಂದಾಗಿ then sudden transition ಆಗುತ್ತೆ ವೆದರಲ್ಲಿ. ಸೊ ನಮ್ಮ ಬಾಡಿ ಅಡ್ಜಸ್ಟ್ ಆಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ನಮ್ಮ ಬಾಡಿ ಸಡನ್ನಾಗಿ ಈಗ ಒಂದು ಹಾಟ್ ವೆದರಿಂದ ಅಥವಾ ನಾರ್ಮಲ್ ವೆದರಿಂದ ಕಂಪ್ಲೀಟ್ಲಿ ಕೋಲ್ಡ್ ವೆದರ್ಗೆ ಬರಬೇಕು ಅಂದಾಗ ಬಾಡಿಗೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಡ್ಜಸ್ಟ್ ಆಗೋದಕ್ಕೆ. ಸೊ ಆ ಥರ ಸಡನ್ ಟ್ರಾನ್ಸಿಷನಿಂದ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತಾ ಅಂತ?
ಹೌದು, ರೇರ್ಲಿ ಚಾನ್ಸಸ್ ಇರುತ್ತೆ. ನೀವು ಸಡನ್ನಾಗಿ ತುಂಬ ಕೋಲ್ಡಿಂದ ತುಂಬ ಹಾಟು ಅಥವಾ ವೈಸಿ ವರ್ಸಾ ಮಾಡಿದ್ರೆ ಏನಾಗುತ್ತೆ ಅಂದರೆ, ಸಿಂಪಲ್ ಕಾನ್ಸೆಪ್ಟು, ಕೋಲ್ಡ್ ವೆದರಲ್ಲಿ ನಿಮ್ಮದು ರಕ್ತನಾಳಗಳೆಲ್ಲ ಕನ್ಸ್ಟ್ರಿಕ್ಟೆಡ್ ಆಗಿರುತ್ತೆ.
ಹ್ಞೂ
ಹಾಟ್ ವೆದರಿಗೆ ಹೋದ್ಮೇಲೆ ಡೈಲೇಟ್ ಆಗುತ್ತೆ. ಇದು ತುಂಬ ಫಾಸ್ಟ್ ಆಗಾಯ್ತಂದರೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ, ಕ್ಲಾಟ್ಸ್ ಫಾರ್ಮ್ ಆಗೋದು, ಅಟ್ಯಾಕ್ಸ್ ಆಗೋದು ಚಾನ್ಸಸ್ ಇರುತ್ತೆ. So suddenly cold to hot ಹೋಗಬಾರ್ದು, ಟ್ರಾನ್ಸಿಷನ್ ಸ್ಲೋಲಿ ಮಾಡಿಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಳೋದಾದರೆ, ಚಳಿ ಟೈಮಲ್ಲಿ ಬಿಸಿ ಬಿಸಿ ನೀರು ಸ್ನಾನ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಸೊ ಜಾಸ್ತಿ ಬಿಸಿ ನೀರು ಸ್ನಾನ ಮಾಡೋದ್ರಿಂದಾಗಿ ಎಫೆಕ್ಟ್ ಏನಾದರೂ ಆಗುತ್ತಾ? ಇನ್ನು ಕೆಲವ್ರು ಹೇಳ್ತಾರೆ ಸೊ heart attack ಪ್ರಾಬ್ಲಮ್ ಅಥವಾ ಹೆಲ್ತ್ ಇಶ್ಯೂಸ್ ಬರೋವಂಥದ್ದು ನೀವು ಡೈರೆಕ್ಟಾಗಿ ಬಿಸಿ ನೀರನ್ನ ನೆತ್ತಿ ಮೇಲೆ ಹಾಕೋಬಾರ್ದು, ಕಾಲಿಂದ ಹಾಕ್ಕೊಂಡು ಅದಾದಮೇಲೆ ಮೇಲೆ ಬರಬೇಕು ಅಂತ. ಅದು ನಿಜವಾಗಿಯೂ ಹೌದಾ ಡಾಕ್ಟರ್ ಅಂತ?
ಹೌದು, ಅದೇ same concept, blood vessels dilatation ಇದು. We recommend lukewarm water and what has to be avoided is too hot water. Too hot ವಾಟರಿಂದ Baat recommended ಇಲ್ಲ. ಲ್ಯೂಕ್ ವಾಮು ಸ್ವಲ್ಪ ಹಾಟ್ ವಾಟರ್ ಇದ್ದರೆ ಓಕೆ,
ಓಕೆ, ಸೊ ಆ ಥರ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ.
ಏನು ತೊಂದರೆ ಆಗಲ್ಲ.
ಡಾಕ್ಟರ್, ಹಾಗಿದ್ರೆ ಈಗ heart attack ಸಿಂಪ್ಟಮ್ ಬಗ್ಗೆ ನಾವು ನೋಡೋದಾದರೆ ನಾರ್ಮಲ್ ಟೈಮಲ್ಲಿ ಬರುವಂಥ ಸಿಂಪ್ಟಮ್ಸೇ ವಿಂಟರ್ ಸೀಸನಲ್ಲೂ ಬರುತ್ತೆ. ಯಾಕಂದರೆ ಹಾರ್ಟ್ ಅದೇ ಇರುತ್ತೆ, ಬಟ್ ಸ್ಟಿಲ್ winter ಟೈಮಲ್ಲಿ ಏನಾದರೂ ಸಿಂಪ್ಟಮ್ಸ್ ಚೇಂಜ್ ಆಗಿರುತ್ತಾ? ಸೊ ಅವರಿಗೆ ಮುಂಚೆನೇ ಏನಾದರೂ ಸೂಚನೆ ಸಿಗುತ್ತಾ ಹೇಗೆ ಅಂತ?
ಒಂದು ಮೇಜರ್ ಡಿಫ್ರೆನ್ಸ್ ಇದೆ. ಸಿಮ್ಟಮ್ಸ್ ನೋಡಿ heart attack ಸೇಮ್ ಇರುತ್ತೆ. ವಿಂಟರಲ್ಲಿ ಅದು ಪ್ರಿಮಾನಿಟರಿ ಸಿಮ್ಟಮ್, ಅಂದರೆ ಅರ್ಲಿ ಸಿಮ್ಟಮ್ಸ್ ಬರೋ ಚಾನ್ಸಸ್ ಕಮ್ಮಿ. ಯಾಕಂದರೆ ನೀವು ಜಾಸ್ತಿ ಹೊರಗಡೆ ಹೋಗಲ್ಲ, ಮನೆಯಲ್ಲೇ ಇರ್ತೀರಾ, ಎಕ್ಸಸೈಸ್ ಎಲ್ಲ ಬಿಟ್ಬಿಟ್ಟಿರ್ತೀರಾ. ಸೊ ಅರ್ಲಿ ಸಿಮ್ಟಮ್ಸ್ ನಡೆದಾಗ ಎದೆನೋವು, ಉಬ್ಸ, ಸುಸ್ತಾಗೋದು ಅದೆಲ್ಲ ಬರಂಗೇ ಇಲ್ಲ, because ನೀವು ನಡೆಯಂಗೇ ಇಲ್ಲ ಜಾಸ್ತಿ. ಸೊ ಮುಂಚೆ ನೀವು ಸಮ್ಮರಲ್ಲಿ ರೇನಿ ಸೀಸನಲ್ಲಿ ಎಕ್ಸಸೈಸ್ಗೆ ಹೋಗ್ತಿರ್ತೀರಾ, ಆವಾಗಲೇ ನಿಮಗೆ ಏನೋ ಡಿಸ್ಕಂಫರ್ಟ್ ಗೊತ್ತಾಗುತ್ತೆ, ಡಾಕ್ಟರ್ ಕಡೆ ಬರ್ತೀರಾ. ಬಟ್ ವಿಂಟರಲ್ಲಿ most of the times lot of people skip exercise. So sudden heart attacks ಆಗಿ ಬರೋದು ಎಮರ್ಜೆನ್ಸಿಲಿ ವಿಂಟರಲ್ಲಿ ಜಾಸ್ತಿ. ಸೊ ಇದನ್ನು ಒಂದು ನಾವು ಗಮನದಲ್ಲಿ ಇಟ್ಕೋಬೇಕು.
ಓಕೆ ಓಕೆ ಹಾಗಿದ್ರೆ ವಿಂಟರಲ್ಲಿ ಹಾರ್ಟ್ ಹೆಲ್ದಿ ಪ್ರಾಕ್ಟೀಸಸ್ ಯಾವುದೆಲ್ಲ, ಯಾವೆಲ್ಲ ಟಿಪ್ಸನ್ನು ಕೊಡ್ಬೋದು ನೀವು ಅಂತ?
Same rules that apply in non winter months with more weightage on doing it in winter also.
ಹ್ಞೂ ಹ್ಞೂ
ಊಟದ ಕಾಳಜಿ, eating good food, eating on time, sleeping on time, having good sleep, and when you are going out for exercise, keeping yourself warm during winter months. Avoid smoking and alcohol. Don't eat too much of non veg or oily foods. ನಿಮಗೇನಾದರೂ ಕಾಯಿಲೆ ಇತ್ತು ಅಂದರೆ ಮೆಡಿಕೇಷನ್ಸ್ ಮಿಸ್ ಮಾಡಬಾರ್ದು. ಮೆಡಿಕೇಷನ್ ಜೊತೆ ಸುಮಾರು ಜನ ವಿಂಟರ್ ಮಂತಲ್ಲಿ ಫಾಲೋಅಪ್ಪು ಮಿಸ್ ಮಾಡ್ತಾರೆ. ಸ್ಟೆಂಟ್ ಹಾಕಿರ್ತೀವಿ, ಮೂರು ತಿಂಗಳು ಬಿಟ್ಟು ಬಾ ಅಂತ ಹೇಳಿರ್ತೀವಿ ಚೆಕಿಂಗ್ಗೆ, ವಿಂಟರಲ್ಲಿ ಇರುತ್ತೆ, ಇಲ್ಲ ತುಂಬ ಚಳಿನ ಹೋಗಲ್ಲ ಅಂತ ಎರಡು ಮೂರು ತಿಂಗಳು ಲೇಟ್ ಮಾಡ್ತಾರೆ. ಅದೆಲ್ಲ ಮಾಡಬಾರ್ದು. ಫಾಲೋಅಪ್ಪು ಟೈಮ್ ಟು ಟೈಮ್ ಆಗ್ತಾ ಇರಬೇಕು.
ಓಕೆ, ಎಕ್ಸಸೈಸ್ ವಿಚಾರಕ್ಕೆ ಬಂದಾಗ ಬೆಳಗ್ಗೆ ಎದ್ದು ಚಳಿಯಲ್ಲಿ ನಂಗೆ ಎಕ್ಸಸೈಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಏಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಬೆಳಗ್ಗಿನ ಬದಲು ನಾನು ಅದನ್ನು ಈವ್ನಿಂಗಿಗೆ ಶಿಫ್ಟ್ ಮಾಡ್ಕೋಬಹುದಾ? ಆ ಥರ ಪ್ರಾಕ್ಟೀಸ್ ಮಾಡೋದು ಒಳ್ಳೆಯದಾ ಹೇಗೆ ಅಂತ?
ಓಕೆ, ನೋಡಿ, ಇದು ಎಕ್ಸಸೈಸ್ ಟೈಮಿಂಗ್ ಬಗ್ಗೆ ನಾವು ಹೇಳೋದು ಯೂಶ್ವಲಿ ಮಾರ್ನಿಂಗ್ ಎಕ್ಸಸೈಸ್ ಮಾಡಿದ್ರೆ ಬೆಟರು. ವಿಂಟರಲ್ಲಿ ಇತ್ತಂದರೆ wear warm clothes and go out and work, ಏನೂ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ
But what is the practical issue with the general public faces? ಅವ್ರಿಗೆ ಆ ಟೈಮಿಂಗ್ ಮಾಡೋಕ್ಕಾಗಲ್ಲ.
ಹ್ಞೂ
So what I usually suggest to my patients or anyone who asks advice on this is something is better than nothing. ನಿಮಗೆ ಈ ಟೈಮಿಂಗ್ ಮಾಡೋಕ್ಕಾಗಲ್ವೋ, ನಿಮಗೆ ಯಾವ ಟೈಮಿಂಗ್ ಮಾಡೋಕ್ಕಾಗುತ್ತೋ, ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿ. ಸ್ಪೆಸಿಫಿಕಲಿ ವಿಂಟರಲ್ಲಿ ಅರ್ಲಿ ಮಾರ್ನಿಂಗ್ ಎಕ್ಸಸೈಸ್ ಏನು ಮಾಡಬಾರ್ದಂತಲ್ಲ, only thing is you have to take care. ಹೊರಗಡೆ ಹೋದಾಗ keep yourself warm.
ವಾರ್ಮ್ ಕ್ಲೋತ್ಸ್ ಎಲ್ಲ ಹಾಕ್ಕೊಂಡು ಹೋಗಿ ಎಕ್ಸಸೈಸ್ ಮಾಡ್ಬೋದು.
ಓಕೆ ಓಕೆ ಫುಡ್ ವಿಚಾರಕ್ಕೆ ಬಂದಾಗ ಡಾಕ್ಟರ್, ಆಗಲೇ ನಾವು ಮಾತಾಡಿದ್ವಿ ಆಯಿಲಿ ಫುಡ್ ಜಾಸ್ತಿ ತಿಂತೀವಿ ಈ ಟೈಮಲ್ಲಿ, ಕರ್ದಿರೋ ಐಟಮ್ ತಿಂತೀವಿ, ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ. ಸೊ ಈ ಟೈಮಲ್ಲಿ ಸ್ಪೆಷಲಿ ವಿಂಟರಲ್ಲಿ ಬರೀ ಬಿಸಿ ಆಹಾರವನ್ನೇ ತಿನ್ನಬೇಕಾ ಅಂತ? ಯಾಕೆಂದರೆ ಕೆಲವೊಂದಿಷ್ಟು ಜನರು ಹೇಗಿರ್ತಾರೆ ಅಂತ ಹೇಳಿದ್ರೆ ಚಳಿ ಟೈಮಲ್ಲಿ ಹೆಚ್ಚು ಚಳಿ ಬೇಕಾಗಿರೋ ಫುಡ್ಡೇ ತಿಂತಾರೆ, ಹೆಚ್ಚು ಕೋಲ್ಡ್ ಡ್ರಿಂಕ್ಸ್ ಕುಡಿಯೋದು, ಸಾಫ್ಟ್ ಡ್ರಿಂಕ್ಸ್ ಆಗಿರ್ಬೋದು, ಐಸ್ ಕ್ರೀಮ್ ತಿನ್ನೋದು. ಸೊ ಆ ಥರ ಒಂದು ಟ್ರೆಂಡ್ ಕೂಡ ಇವಾಗ ಇದೆ. ಸೊ ಆ ಥರ ಫುಡ್ ತಿನ್ಬೋದಾ ಹೇಗೆ ಅಂತ?
ಸ್ಮಾಲ್ ಕ್ವಾಂಟಿಟಿಯಲ್ಲಿ occasionally perfectly all right.
ಹ್ಞೂ ಹ್ಞೂ ಹ್ಞೂ
Overdo ಮಾಡಿದ್ರೆ ತೊಂದರೆ ಆಗುತ್ತೆ. ನೀವು ಕರೆಕ್ಟಾಗಿ ಹೇಳಿದ್ರಿ. ನಾನು I was shocked ಇನ್ ವಿಂಟರ್ಸಲ್ಲಿ ಐಸ್ ಕ್ರೀಮ್ ಪಾರ್ಲರ್ಸ್ ಫುಲ್ ಇದ್ದಾವೆ. I was really shocked that how this is happening, but yes, like you said, it happens.
ಹ್ಞೂ ಹ್ಞೂ
Small quantities ಏನೂ ತೊಂದರೆ ಇಲ್ಲ, ಒಕೇಶ್ನಲಿ ಏನೂ ತೊಂದರೆ ಇಲ್ಲ. Frequent and large quantities can cause issues in the long term.
Okay, ಈಗ ಇಡೀ ವರ್ಲ್ಡಲ್ಲಿ ಕನ್ಸಿಡರ್ ಮಾಡಿದಾಗ ಡಾಕ್ಟರ್, ನಮ್ಮ ಇಂಡಿಯಾದಲ್ಲಿ ವಿಂಟರ್ ಟೈಮಲ್ಲಿ heart attack ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತಾ ಅಥವಾ ಬೇರೆ ಕಂಟ್ರೀಲಿ ಇರುತ್ತಾ ಹೇಗೆ? ಇದ್ರ ಬಗ್ಗೆ ಏನಾದರೂ ಹೇಳ್ಬಹುದಾ ಅಂತ?
ಓಕೆ, ನೀವೇನು ಕೇಳ್ತಾ ಇದ್ದೀರ ಅಂದರೆ ನಮ್ಗಿಂತ ಕೋಲ್ಡರ್ ಕಂಟ್ರೀಸ್ ಇದ್ದಾವೆ, ನಾವು ಅಷ್ಟು ಕೋಲ್ಡ್ ಇಲ್ಲ, ನಾ ಅದು ನಮಗೇನಾದರೂ ಪ್ರೊಟೆಕ್ಷನ್ ಕೊಡುತ್ತಾ?
ಹೌದು, ಎಸ್. ಹ್ಞೂ
To an extent yes, but completely ಏನು ನಿಮಗೆ ಪ್ರೊಟೆಕ್ಷನ್ ಇರಲ್ಲ. ಸಿ, ನಮ್ಮ ಬಾಡಿ ನಮ್ಮದು ಎನ್ವಿರಾನ್ಮೆಂಟ್ ಕಂಡೀಷನ್ಗೆ ಅಡ್ಜಸ್ಟ್ ಆಗಿರುತ್ತೆ. ನಮ್ಮ ಕಂಟ್ರಿಯಲ್ಲಿ ಸಮ್ಮರಲ್ಲಿ ಏನು ಟೆಂಪ್ರೇಚರ್ ಇರುತ್ತೆ, ವಿಂಟ್ರಲ್ಲಿ ಏನು ಟೆಂಪ್ರೇಚರ್ ಇರುತ್ತೆ, ಅದರ ಥರ ನಮ್ಮದು ಬಾಡಿ ಚೇಂಜಸ್ ಇರುತ್ತೆ. ಎಸ್, ವಿಂಟರ್ಸಲ್ಲಿ ಇಂಡಿಯನ್ಸಲ್ಲಿ ಇಂಡಿಯನ್ ಕಂಡೀಷನಲ್ಲೂ heart attack ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಓಕೆ, ಹಾರ್ಟ್ ಹೆಲ್ತ್ನ ಬಗ್ಗೆ ನಿಮಗೆ ಗೊತ್ತಿರೋ ಹಾಗೆ ಜನರಲ್ಲಿರುವಂಥ ಕಾಮನ್ ಮಿತ್ಸ್ ಅಥವಾ ಮಿಸ್ಕನ್ಸೆಪ್ಷನ್ ಯಾವುದು ಅಂತ?
ಸುಮಾರಿದ್ದಾವೆ. ಒಂದು, ನನಗೇನು ಸಿಮ್ಟಮ್ ಇಲ್ಲ, ನನಗೆ ಹಾರ್ಟ್ ಪ್ರಾಬ್ಲಮ್ ಬರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆಯಲ್ಲಿ ಯಾರಿಗೂ ಹಾರ್ಟ್ ಪ್ರಾಬ್ಲಮ್ ಇಲ್ಲ, ನನಗೆ ಹಾರ್ಟ್ ಪ್ರಾಬ್ಲಮ್ ಬರೋಕ್ಕೆ ಸಾಧ್ಯ ಇಲ್ಲ. These are I think com two most common. ಅದು ಬಿಟ್ಟರೆ ರಿಸ್ಕ್ ಫ್ಯಾಕ್ಟರ್ಸಿಗೆ ಬರ್ತೀವಿ. B P, high B P, high sugar, cholesterol. ಏನಾದರೂ ಮಾತ್ರೆ ತೊಗೊಳಲ್ಲ, ನಾನು ಸರಿ ಇದ್ದೀನಿ, ಅದು ನಿಮ್ಮ ರಿಪೋರ್ಟ್ ಎಷ್ಟು ಬೇಕಾದಷ್ಟು ಹೇಳಿ, ನಾನು ಸರಿ ಇದ್ದೀನಿ, ನಾನು ತೊಗೊಳಲ್ಲ. That is a very bad thing. ನೀವು ಮುಂದೆ ಹೋಗಿ ಪ್ರಾಬ್ಲಮ್ ಆಗುತ್ತೆ. ಯಂಗರ್ ಏಜ್ ಇದ್ದೀನಿ, ನನಗೆ ಫುಲ್ ಪ್ರೊಟೆಕ್ಷನ್ ಇದೆ, I am a women, I am protected, I will not get. These are all the common myths which we face in our every day practice.
Okay doctor, ಮತ್ತೊಮ್ಮೆ ಅದೇ ಪ್ರಶ್ನೆನ ಕೇಳ್ತೀನಿ ನಾನು. ನೋಡೋದಕ್ಕೆ ಸಣ್ಣ ಇದ್ದವರಲ್ಲಿ ಕೊಲೆಸ್ಟ್ರಾಲ್ ಬ್ಯಾಲೆನ್ಸ್ಡ್ ಆಗಿರುತ್ತಾ ಅಥವಾ ಕಡಿಮೆನೇ ಇರುತ್ತಾ? ನೋಡೋದಕ್ಕೆ ದಪ್ಪ ಇದ್ರೆ ಮಾತ್ರ ಅವರಲ್ಲಿ ಕೊಲೆಸ್ಟ್ರಾಲ್ ಇದೆ, ಸೆಂಟರ್ ಒಬೆಸಿಟಿ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತಾ ಅಂತ?
ನೋಡಿ, ನೀವು ಓವರ್ ವೇಟು ಒಬೀಸ್ ಇದ್ದರೆ ನಿಮ್ಮದ್ರಲ್ಲಿ ಕೊಲೆಸ್ಟ್ರಾಲ್ ಹೈ ಇರೋ ಚಾನ್ಸಸ್ ಜಾಸ್ತಿ compared to someone who is lean. But at the same time it doesn't mean that ನೀವು ಲೀನ್ ಆಗಿದ್ರಿ, ಫಿಟ್ ಆಗಿದ್ರೆ ಕೊಲೆಸ್ಟ್ರಾಲ್ ಬರೋಕ್ಕೆ ಸಾಧ್ಯನೇ ಇಲ್ಲ. This is not true.
Chances ಇರಬಹುದು.
Chances ಇರ್ಬೋದು.
ಹ್ಞೂ
ಯೂಶಲಿ ಲೀನ್ ಪೀಪಲಲ್ಲಿ ಬ್ಯಾಡ್ ಲೈಫ್ ಸ್ಟೈಲು ಅವರಲ್ಲೂ ಇರ್ಬೋದು.
ಹ್ಞೂ ಹ್ಞೂ
ಎರಡನೇದು ಜೆನೆಟಿಕ್ ಫ್ಯಾಕ್ಟರ್ಸ್ ಇರ್ಬೋದು. ಬರೀ ದಪ್ಪ ಇದ್ದವ್ರಿಗೆ ಅಷ್ಟೇ ಕೊಲೆಸ್ಟ್ರಾಲ್ ಬರಬೇಕಂತೇನಿಲ್ಲ. ಲೀನ್ ಪೀಪಲಲ್ಲೂ ಜೆನೆಟಿಕ್ ಮ್ಯೂಟೇಷನ್ಸ್ ಇರ್ತವೆ, ಫ್ಯಾಮಿಲಿಯಿಂದ ಟ್ರಾನ್ಸ್ಮಿಟ್ ಆಗಿರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರ್ಬೋದು ಅವ್ರದ್ದು
ಓಕೆ, ಸೊ ಕೆಲವರು ಏನು ತಿಂದರೂ ದಪ್ಪ ಆಗಲ್ಲ ಅಂತ ಇರ್ತಾರೆ. ಫಾರ್ ಎಕ್ಸಾಂಪಲ್ ನನ್ನನ್ನೇ ತಗೊಳ್ಳಿ. ಸೊ ತಿಂತೀವಿ ನಾವು, ಬಟ್ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀವೋ ಮಾಡಿ ಮಾಡಲ್ವಾ ಅದು ಸೆಕೆಂಡ್ರಿ, ಬಟ್ ಹೆವಿ ಮೀಲ್ಸ್ ಅಂತೂ ತಿಂದೇ ತಿಂತೀವಿ. ನಮ್ಮಂಥವರಲ್ಲೂ ಕೂಡ ಕೊಲೆಸ್ಟ್ರಾಲ್ ಇರುವಂಥ ಚಾನ್ಸಸ್ ಇರುತ್ತಾ ಅಂತ?
ಇರುತ್ತೆ. So of course again same thing, ದಪ್ಪ ಇದ್ದವ್ರಿಗಿಂತ ಸ್ವಲ್ಪ ಚಾನ್ಸಸ್ ಕಮ್ಮಿ, ಬಟ್ ನೀವು ಎಷ್ಟು ಬೇಕಾದಷ್ಟು ತಿಂತಿದ್ದೀರಾ, ನೀವು ವೇಟ್ ಪುಟ್ ಆನ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಮ್
ಸೊ ನೀವು ವಿಚಾರ ಮಾಡ್ತಿರ್ಬೋದು ನನಗೆ ಕೊಲೆಸ್ಟ್ರಾಲ್ ಇಲ್ಲ because I don't put on weight.
Hmm hmm
The fat in the body is different, the cholesterol level in the blood is completely entirely different things.
Hmm hmm hmm
It doesn't mean ನೀವು ಸಣ್ಣಕ್ಕಿದ್ರೆ ನಿಮಗೆ ಎಷ್ಟು ಊಟ ಮಾಡಿದ್ರು ಫ್ಯಾಟ್ ಅಕ್ಯುಮುಲೇಟ್ ಆಗ್ತಿಲ್ಲ, cholesterol normal. That is a big myth.
Hmm
Cholesterol can increase even without your fat getting accumulated.
Okay, ಹಾಗಿದ್ರೆ winter ಸೀಸನಲ್ಲಿ ಬ್ಲಡ್ ಥಿಕ್ಕರ್ ಆಗುತ್ತಾ ಹೇಗೆ ಅಂತ?
ಹೌದು, ಥಿಕ್ಕಾಗತ್ತೆ.
ಸೊ ಅದೇ ರೀಸನಿಂದ ಕೂಡ heart attack ಆಗುವಂಥ ಚಾನ್ಸಸ್ ಇರುತ್ತೆ ಅಂತ.
ಎಸ್, ಅದರ one of the important reasons cold ವೆದರಲ್ಲಿ heart attack ಜಾಸ್ತಿ ಆಗೋಕ್ಕೆ, one is vessel constriction, second is blood becomes more thick.
Okay, so blood ತಿಕ್ಕಾಗಿದೆ ಅಂತ ನಾವೇ ಅಸಂಪ್ಷನ್ ಮಾಡ್ಕೊಂಡು ಹೋಗಿ ಟ್ಯಾಬ್ಲೆಟ್ ತಗೊಂಡು ಬರಬಹುದಾ? ಓವರ್ the counter medicine ತಗೋಬಹುದಾ ಅಂತ?
ಇಲ್ಲ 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 ಇಲ್ಲ, ಓವರ್ the counter ಯಾವುದೇ ಬ್ಲಡ್ ಥಿನ್ನರ್ ತೊಗೋಬಾರ್ದು.
ಹ್ಞೂ
ನಿಮಗೆ ಏನಾದರೂ ಡೌಟ್ ಇತ್ತು, ನಿಮ್ಮದು ನಿಯರೆಸ್ಟ್ ಡಾಕ್ಟರು ಅಥವಾ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಜೊತೆ ಒಂದ್ಸಲ ಮಾತಾಡಿ, ಅವ್ರು ನಿಮ್ಮನ್ನು ಕರೆಕ್ಟಾಗಿ ಗೈಡ್ ಮಾಡಿಕೊಡ್ತಾರೆ.
ಓಕೆ, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ doctor?
Winter season start start ಆಗಿದೆ. Keep yourself warm, but do exercise every day, eat on time, sleep on time, take your regular medications and don't miss your regular checkups during winter.
Okay, so season ಯಾವುದೇ ಆಗಿರಲಿ ನಮ್ಮದು ಡೈಲಿ ಪ್ರಾಕ್ಟೀಸನ್ನು ನಾವು ಯಾವತ್ತೂ ಕೂಡ ಮಿಸ್ ಮಾಡಬಾರ್ದು ಅಂತ.
ಹೌದು
ಚಳಿ ಅಂತ ಹೇಳಿ ಒನ್ ಅವರ್ ಜಾಸ್ತಿ ಮಲಗಿದ್ರೂ ಪರವಾಗಿಲ್ಲ, ಆದರೆ ಎಕ್ಸಸೈಸ್ ಮಾತ್ರ ಮಿಸ್ ಮಾಡಬಾರ್ದು.
ಹೌದು,
ಸೊ ನಮ್ಮ ಡೈಲಿ ಪ್ರಾಕ್ಟೀಸನ್ನು ನಾವು ರೆಗ್ಯುಲರ್ ಆಗಿ ಮಾಡ್ತಾ ಹೋದಾಗ ನಿಜ ಅಂದರೆ ಹೃದಯದ ಆರೋಗ್ಯವನ್ನು ಇಂಪ್ರೂವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ heart attack ರಿಸ್ಕನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much doctor.
ನಮಸ್ಕಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಚಳಿಗಾಲದಲ್ಲಿ ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು, winter ಸೀಸನಲ್ಲಿ heart attack risk ಯಾಕೆ ಬರುತ್ತೆ, ಸೊ ಇದನ್ನು ಪ್ರಿವೆಂಟ್ ಮಾಡೋದು ಯಾವ ರೀತಿ, ಈ ವಿಚಾರದ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.